ಓಂ ಭೂಂ ಬುಧಾಯ ನಮಃ, ಓಂ ಚಂದ್ರಾಯ ನಮಃ, ಓಂ ನಮೋ ನಾರಾಯಣಾಯ, ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಈ ನವಾಂಶ ಕುಂಡಲಿಯಲ್ಲಿ ಲವ್ ಮ್ಯಾರೇಜ್ ಹೇಗೆ ನೋಡೋದು, ಇಂಡಿಕೇಶನ್, ಅಲ್ಲಿನ ಸಾಧ್ಯತೆಗಳನ್ನ ಈ ನವಾಂಶ ಕುಂಡಲಿ ಅಂತಕ್ಕಂಥದ್ದು ತಿಳಿಸುತ್ತೆ. D9 chart ಅಂತ ಹೇಳ್ತೀವಿ ಒಂದು, ಇಲ್ಲ ಸಿಂಪಲಾಗಿ ಅರ್ಥ ಆಗಬೇಕು ಅಂದರೆ ನವಾಂಶ. ಅಂದರೆ ಇದು ಬೇಸಿಕ್ ಕುಂಡಲಿ ಅಲ್ಲ, ನಾರ್ಮಲ್ ಕುಂಡಲಿ ಅಲ್ಲ, ನವಾಂಶ ಕುಂಡಲಿ. ಎಷ್ಟು ಜನಕ್ಕೆ ಗೊತ್ತಿರುತ್ತೆ ನವಾಂಶ ಕುಂಡಲಿ ಎಲ್ಲೆಲ್ಲಿದೆ ನಮ್ಮ ಗ್ರಹಗಳು, ಯಾವ ಲಗ್ನ ಬಂದಿದೆ, ಎಷ್ಟು ಜನಕ್ಕೆ ಗೊತ್ತಿರುತ್ತೆ. ಈ ಲವ್ ಮ್ಯಾರೇಜ್ಗೆ 5ನೇ ಮನೆ ಪ್ರಮುಖ ಅಂತ ಹೇಳ್ತೀವಿ, ಮ್ಯಾರೇಜ್ಗೆ 7ನೇ ಮನೆ ಪ್ರಮುಖ ಅಂತ ಹೇಳ್ತೀವಿ. ಸೊ 7ನೇ ಅಧಿಪತಿ ನವಾಂಶ ಲಗ್ನದಿಂದ ನೋಡ್ಕೋಬೇಕು, ಆ ಲಗ್ನದಿಂದ 7ನೇ ಅಧಿಪತಿ ಯಾರು, ಹಾಗೆ ಅದೇ ಲಗ್ನದಿಂದ 5ನೇ ಮನೆ ಅಧಿಪತಿ ಯಾರು ನೋಡ್ಕೋಬೇಕು. ಈ 7ನೇ ಅಧಿಪತಿ 5ನೇ ಅಧಿಪತಿ ಒಟ್ಟಿಗೆ ಕೂತಿದ್ದರೆ ಅಥವಾ ದೃಷ್ಟಿ ಹಾಕಿದ್ದರೆ ನವಾಂಶದಲ್ಲಿ ಇನ್ನೊಬ್ಬರ ಮೇಲೆ ಲವ್ ಆಗ್ತಕ್ಕಂಥದ್ದು, ಲವಿಗೆ ಬೀಳ್ತಕ್ಕಂಥದ್ದು ಹೆಚ್ಚಿಗೆ ಇರುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಸೊ ಅದು ಸಕ್ಸಸ್ ಆಗಬೇಕು ಅಂದರೆ ಕೆಟ್ಟ ದೃಷ್ಟಿಗಳು ಇರಬಾರ್ದು ಅಂತ ಹೇಳ್ತಾರೆ. ಯಾವುದು ಕೆಟ್ಟ ದೃಷ್ಟಿ? 6ನೇ ಅಧಿಪತಿ, 8ನೇ ಅಧಿಪತಿ, 12ನೇ ಅಧಿಪತಿ, ಈ ಮೂರೂ ಅಧಿಪತಿಗಳ ದೃಷ್ಟಿ ಈ ಮನಗಳ ಮೇಲೆ ಬೀಳಬಾರ್ದು, ಅಧಿಪತಿಗಳ ಮೇಲೆ ಬೀಳಬಾರ್ದು, ಅಥವಾ ಜೊತೆ ಕುತ್ಕೋಬಾರ್ದು. ಜೊತೆ ಕುತ್ಕೊಂಡಲ್ಲಿ ಇದ್ದಲ್ಲಿ ಅದರಲ್ಲಿ ಗಲಾಟೆ ಬರ್ತಕ್ಕಂಥ ಸಾಧ್ಯತೆ, ಕಿತ್ತೋಗ್ತಕ್ಕಂಥ ಸಾಧ್ಯತೆ ಹೆಚ್ಚಿರುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. 6, 8, 12 ಯಾವುದೇ ದೃಷ್ಟಿ ಹಾಕಿದರೂ ಕೂಡ ಅಲ್ಲಿ ಸ್ಟೇಟಸ್ ವಿಚಾರದಲ್ಲಿ ಜಗಳ ಬರುತ್ತೆ. ಹಾಗೆ ಅದು ಬಿಟ್ಟರೆ ಜಾತಿ ವಿಚಾರದಲ್ಲಿ ಜಗಳ ಬರ್ತಕ್ಕಂಥದ್ದು ಈ 6, 8, 12 ಅಧಿಪತಿ ದೃಷ್ಟಿ ಯಾರು ಜೊತೆ ಕೂತ್ಕೊಂಡ್ರೆ ನವಾಂಶದಲ್ಲಿ, ಎಸ್ಪೆಷಲಿ ನವಾಂಶದಲ್ಲಿ ಅದು ತುಂಬ ಪ್ಯೂರಾಗಿ ಕೂತಿದೆ, ಒಳ್ಳೆ ಸ್ಥಾನ. ನವಾಂಶ ಲಗ್ನದಿಂದ 2ನೇ ಮನೇಲಿ ಕೂತಿದೆ, 5ನೇ ಮನೇಲಿ ಕೂತಿದೆ, 7ನೇ ಮನೇಲಿ ಕೂತಿದೆ, 9ನೇ ಮನೇಲಿ ಕೂತಿದೆ, 11ನೇ ಮನೇಲಿ ಕೂತಿದೆ ಅಂದರೆ the best. ಇವ್ರು ಲವ್ ಮಾಡ್ತಕ್ಕಂಥ ಸಾಧ್ಯತೆ ಹೆಚ್ಚು. ಅವೆರಡು ಅಧಿಪತಿ ದೃಷ್ಟಿ ಇದ್ಬಿಟ್ರೆ ಸಾಕು, ಜೊತೆ ಕೂತ್ರೆ ಸಾಕು, ಲವ್ ಮಾಡೇ ಮಾಡ್ತಾರೆ ಅಂತ ಶಾಸ್ತ್ರ ಹೇಳುತ್ತೆ. ಸ್ವಲ್ಪ ಇಂಡಿಕೇಶನ್ ಸ್ಟ್ರಾಂಗ್ ನವಾಂಶದಲ್ಲಿ ಯಾವಾಗಲೂ. ಸೊ ನಮಗೆ ಬೇಸಿಕ್ ಕುಂಡಲಿಯಲ್ಲಿ ದಶಾಭುಕ್ತಿಗೆ ಹೋಗ್ತೀವಿ. ನವಾಂಶ is indication ಅಷ್ಟೇ.
ನಮಗೆ ದಶಾಭುಕ್ತಿ ಅಂತಕ್ಕಂಥದ್ದನ್ನು ಭಗವಂತ ಕೊಟ್ಟಿದ್ದಾನೆ. ಆ ದಶಾಭುಕ್ತಿಗಳಲ್ಲಿ ಸಾಕಷ್ಟು ಗ್ರಹಗಳಲ್ಲಿ 5ನೇ ಮನೆ ಯಾರಿಗೆ ರನ್ ಆಗ್ತಾ ಇರುತ್ತೆ ಅವರು ಲವ್ವಿಗೆ ಬೀಳ್ತಾರೆ, ಲವ್ವಿಗೆ ಬೀಳ್ತಾರೆ. ಅದ್ರ ಜೊತೆ 7 ಇದ್ದರೆ ಮದುವೆ ಸೆಟ್ಟಾಗತ್ತೆ, 11 ಇದ್ದರೆ ಆ ಮದುವೆ ಜೀವನ ಚೆನ್ನಾಗಿರುತ್ತೆ. ಅಲ್ಲೇನಾರ 6 ಅನ್ನೋ ನಂಬರ್ ಬಂತು, 1 ಅನ್ನೋ ನಂಬರ್ ಬಂತು, 10 ಅನ್ನೋ ನಂಬರ್ ಬಂತು, ಯಾವುದೇ ಗ್ರಹ ಅಧಿಪತಿಯಾಗಿರ್ಬೋದು ಅಥವಾ ಅಲ್ಲಿ ಕೂತಿರ್ತಕ್ಕಂಥ ಗ್ರಹಗಳು ಅದ್ರ ಜೊತೆ ದಶಾಭುಕ್ತಿಯಲ್ಲಿ ಸಂಬಂಧ ಹೊಂದಿದರೆ ಆ ಲವ್ ಮ್ಯಾರೇಜ್ ಮತ್ತೆ ಗಲಾಟೆಗೆ ಹೋಗುತ್ತೆ ಅಥವಾ ಒಪ್ಪದೇ ಇರತಕ್ಕಂಥದ್ದಕ್ಕೆ ಹೋಗುತ್ತೆ ದಶಾಭುಕ್ತಿಗಳಲ್ಲಿ. ನಾನು ಹೇಳ್ತಿರೋ ದಶಾಭುಕ್ತಿಗಳಲ್ಲಿ. ಸೊ ಈ ರೀತಿ ಎಲ್ಲ ಬರ್ತಕ್ಕಂಥದ್ದು ನಮ್ಮ ಜಾತಕದಲ್ಲಿ. ಸೊ ಅಥವಾ 5ನೇ ಮನೆ ಜೊತೆ 2ನೇ ಮನೆ 11ನೇ ಮನೆ ಸೇರಿದರೂ ಕೂಡ ಲವ್ ಮ್ಯಾರೇಜ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇಬ್ಬರೂ ಜಾತಕದಲ್ಲಿದ್ದಷ್ಟು ಒಳ್ಳೆಯದು ಅಂತ ಶಾಸ್ತ್ರ ಹೇಳುತ್ತೆ. ಲವ್ ಮ್ಯಾರೇಜ್ ಆಗೋರಿಗೆ ಒಬ್ಬರು ಜಾತಕದಲ್ಲಿ ಕೆಟ್ಟದಾಗಿದೆ ಕಾಂಬಿನೇಷನ್ನು, ಒಬ್ಬರಲ್ಲಿ ಒಳ್ಳೇದಿದೆ, ಒಂಥರ 50-50, ಇಬ್ಬರಲ್ಲೂ ಸ್ಟ್ರಾಂಗ್ ಆಗಿದ್ಬಿಟ್ರೆ ಆ ಲವ್ ಮ್ಯಾರೇಜ್ ಈಸಿಯಾಗುತ್ತೆ. ಈ ಲವ್ ಮ್ಯಾರೇಜ್ ಅಂತಕ್ಕಂಥದ್ದು ಶಾಸ್ತ್ರದಲ್ಲಿ ಎರಡು ರೀತಿ ಹೇಳಿದ್ದಾರೆ, ಎರಡು ರೀತಿ. ಒಂದು ಒಳ್ಳೆಯದಾಗತ್ತೆ, ಇನ್ನೊಂದು ಕೆಟ್ಟದ್ದು ಆಗತ್ತೆ. ಯಾಕೆ ಅಂತ ಹೇಳ್ತೀವಿ ಕೇಳಿ. 5ನೇ ಮನೆ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿಯ ಕ್ರಶ್ ಮನೆ. ಅದು ಯಾವುದೋ ಒಂದು ಹುಡುಗಿ ನೋಡಿದೆ, ಹುಡುಗನ ನೋಡಿದೆ, ಲುಕ್ ಇಷ್ಟ ಆಯಿತು, ಕ್ರಶ್ ಆಯಿತು, ಫಿಫ್ತ್ ಹೌಸ್. ಅವ್ರ ಜೊತೆ ಸಂಬಂಧ ಏನಾದರೂ ಬೆಳೆದ್ರೆ, ಫ್ರೆಂಡ್ಶಿಪ್ಪು ಏನಾದರೂ ಮಾಡಿಕೊಂಡ್ರೆ ಅದು ಕನೆಕ್ಟ್ ಮಾಡುತ್ತೆ. ಇಲ್ಲ ಅದೇನು ಕನೆಕ್ಷನ್ನೇ ಆಗಲಿಲ್ಲ, ಜಸ್ಟ್ ಕ್ರಶ್ ಅಷ್ಟೇ, ಫಿಫ್ತ್ ಹೌಸ್. ಆದರೆ ಈ ಫಿಫ್ತ್ ಹೌಸು ಬಹಳ ಡೇಂಜರಸ್ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಯಾಕೆಂದರೆ 5ನೇ ಮನೆ ಅಂದರೆ ಆಸೆ ಮನೆ, ಅದು ಆಸೆ ಆಸೆ. ಎಷ್ಟೋ ನಾವು ಕೇಳಿರ್ತೀವಿ, ತುಂಬ ಇಬ್ಬರು ತುಂಬ ಚೆನ್ನಾಗಿ ಲವ್ ಮಾಡ್ತಾಯಿದ್ರು, ಆ ಹುಡುಗ ಯಾವುದೋ ಹುಡುಗಿ ಹಿಂದೆ ಓಡೋಗಿದ್ದಾನೆ, ಈ ಹುಡುಗಿ ಕೈ ಕೊಟ್ಟಿದ್ದಾನೆ, ಅಥವಾ ಈ ಹುಡುಗಿ ಈ ಹುಡುಗನ ಜೊತೆ ಇಷ್ಟು ದಿನ ಲವ್ ಮಾಡ್ತಾಯಿದ್ಲು, ಕೈ ಕೊಟ್ಟು ಹೋಗಿದ್ದಾಳೆ. ಈ ಥರ ಎಲ್ಲ ಕೇಸಸ್ ಇರುತ್ತೆ ಎಷ್ಟೋ ಜನದ ಸಮಸ್ಯೆಗಳು. ಬಿಟ್ಟೆ ಹೊಂಟೋದ್ರು ಅಂತ. ನಾವು 5 ವರ್ಷ ಲವ್ ಮಾಡಿದ್ವಿ, 10 ವರ್ಷ ಲವ್ ಮಾಡಿದ್ರಿ, ಇವಾಗ ಬಿಟ್ಟೆ ಹೊಂಟೋದ್ರು. ನೋಡಿ, ಫಿಫ್ತ್ ಹೌಸು ಲವ್ ಮಾಡೋದಕ್ಕಷ್ಟೇ ಒಳ್ಳೇದು ಮಾಡುತ್ತೆ, ಆದರೆ ಕಿತ್ತೋಗ್ಬೇಕಾದ್ರೂ ಒಂದು ಪಕ್ಷ ಅದೇ ಬರುತ್ತೆ. 6ನೇ ಮನೆ ಕಿತ್ತೋಗ್ತಕ್ಕಂಥ ಸ್ಥಾನ ಅಂತ ಹೇಳ್ತೀವಿ. ಆದರೆ ಫಿಫ್ತ್ ಹೌಸು ಇವಳ್ಕಿಂತ ಇನ್ನೊಂದು ಹುಡುಗಿ ಚೆನ್ನಾಗಿದ್ದರೆ, ಇನ್ನೊಂದು ಹುಡುಗಿ ಕೇರ್ ಮಾಡಿದರೆ ಅವರಿಂದ ಹೋಗ್ತಾರೆ. ಅದು ಹುಡುಗನಾದರೂ ತೊಗೊಳ್ಳಿ, ಹುಡುಗಿನಾದರೂ ತೊಗೊಳ್ಳಿ, ಹುಡುಗಿ ಆದರೂ ಅಷ್ಟೇ, ಹುಡುಗ ಆದರೂ ಅಷ್ಟೇ. ಇವಳ್ಕಿಂತ ಇವನ್ಕಿಂತ ಅವ್ರು ಚೆನ್ನಾಗಿದ್ದಾರೆ ಅಂದರೆ ಓಡೋಗ್ತಕ್ಕಂಥದ್ದು, ಕೇರಿಂಗ್ ಮಾಡ್ತಕ್ಕಂಥದ್ದು ಸಿಕ್ಕಿದರೆ ಓಡೋಗ್ತಕ್ಕಂಥದ್ದು, ಚೆನ್ನಾಗಿ ನೋಡ್ಕೊಳ್ಳೋದು ಸುತ್ತಾಡ್ಸೋದು ಮಾಡಿದರೆ ಓಡೋಗ್ತಕ್ಕಂಥದ್ದು ಫಿಫ್ತ್ ಹೌಸ್ ಬರುತ್ತೆ. ಕೈ ಕೊಡಿಸ್ಕೊಂಡಿರ್ತಾರಲ್ಲ, ಇವ್ರು ನನ್ನನ್ನು ಬಿಟ್ಟೋದ್ರು ಅನ್ನೋ ಜಾತಕದಲ್ಲಿ ಯಾವಾಗಲೂ 8ನೇ ಮನೆ ಜಾಗೃತ ಆಗುತ್ತೆ. ಆ 8ನೇ ಮನೆ ಯಾರ್ಯಾರಿಗೆ ನಡೆಯುತ್ತೆ, ನಿಮ್ಮ ಪಾರ್ಟ್ನರ್ಸ್ ನಿಮಗೆ ಕೈ ಕೊಟ್ಬಿಡ್ತಾರೆ ಲವ್ ಮಾಡಬೇಕಾದ್ರೆ.
ಬರೀ 8 ಇದ್ದರೆ ಸಾಕು, ಯಾವುದೋ ಒಂದು ಮೂಮೆಂಟಲ್ಲಿ ಲವ್ ಆಗಿರುತ್ತೆ, ಫಿಫ್ತ್ ಹೌಸ್ ಬಂದಾಗ ಆ 8 ನಿಮಗೆ ನೋವು ಕೊಡೋದಕ್ಕೆ ಕಾಯ್ಕೊಂಡು ಕೂತಿರುತ್ತೆ, ಕೈ ಕೊಡ್ತಕ್ಕಂಥ ಸ್ಥಾನ. ಆದರೆ 5ನೇ ಮನೆ ಅಷ್ಟೇ ಅಬ್ಸ್ಟೆಕಲ್ ಮನೆ ಅಂತ ಹೇಳ್ತೀವಿ. ಅದು ಒಳ್ಳೆಯದ್ರ ಜೊತೆ ಕೂತ್ಕೊಂಡಷ್ಟು ಒಳ್ಳೇದು ಮಾಡುತ್ತೆ, ಕೆಟ್ಟದ್ರ ಜೊತೆ ಕೂತ್ಕೊಂಡ್ರೆ ಕೆಟ್ಟದ್ದೇ ಮಾಡ್ತಕ್ಕಂಥದ್ದು. ಆದರೆ ಈ 5ನೇ ಮನೆ ಅಂತಕ್ಕಂಥದ್ದು ಸೆಲೆಕ್ಟಿವ್ ಸ್ಥಾನ ಅಂತ ಹೇಳ್ತೀವಿ. ಸೆಲೆಕ್ಟಿವ್ ಸ್ಥಾನ. ಲವ್ ಮಾಡಿದವರು ಒಳ್ಳೆ ರೀತಿ ಸೆಲೆಕ್ಟಿವ್ ಆದರೆ ನಿಮ್ಮ ಜೀವನ ಏನೂ ಸಮಸ್ಯೆ ಆಗಲ್ಲ, ಇದು ಶಾಸ್ತ್ರ ಹೇಳುತ್ತೆ. ನಾನೊಂದು ಹುಡುಗಿ ಇಷ್ಟಪಟ್ಟಿದ್ದೀನಿ, ಒಂದು ಹುಡುಗನ ಇಷ್ಟಪಟ್ಟಿದ್ದೀನಿ, ಆ ಹುಡುಗಿ ಜೊತೆನೇ ಇರ್ತೀನಿ. ಕಷ್ಟ ಬರಲಿ, ಸುಖ ಇರಲಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಲಿ, ಏನಾದರೂ ಆಗಲಿ, ನಾನು ಕೈ ಬಿಡಲ್ಲ. ಎಂಥ ಸಿಚುವೇಶನ್ ಬಂದರೂ ಕೈ ಬಿಡಲ್ಲ ಅಂತ ಸಂಕಲ್ಪ ಮಾಡಿಕೊಂಡ್ರೆ ಅದೇ 5ನೇ ಮನೆಗೆ ನೀವು ನಿಮಗೆ ಸಪೋರ್ಟ್ ಮಾಡುತ್ತೆ, ಅದೇ ಹಣೆ ಬರ ಸಪೋರ್ಟ್ ಮಾಡುತ್ತೆ. ನೀವು ಸೆಲೆಕ್ಟಿವ್ ಬಿಟ್ರಿ, ಇನ್ನೊಂದು ಥರ ಸೆಲೆಕ್ಟಿವ್ ಆದ್ರಿ, ನೋಡೋಣ, ಹಂಗಿರೋಣ, ನೀನು ಹಿಂಗಿಲ್ಲ, ನಾನು ಹಿಂಗಿಲ್ಲ, ಪರ್ಫೆಕ್ಷನ್ ಹುಡ್ಕಕ್ಕೆ ಹೋಗ್ಬಿಡ್ರಿ ಪಾರ್ಟ್ನರ್ ಹತ್ರ. ನೋಡು ಅವರೆಲ್ಲ ಹೆಂಗಿದ್ದಾರೆ, ನೀನು ಹೆಂಗಿದೆಯಾ, ನೋಡು ಅವರೆಲ್ಲ ಹೆಂಗೆ ಕಾರ್ ಓಡಿಸ್ತಾರೆ, ನೀನು ಕಾರ್ ಓಡ್ಸೋಕ್ಕೆ ಬರಲ್ಲ. ಏನೋ ಒಂದು ಲೋಪದೋಷಗಳನ್ನ ಹೇಳ್ಕೊಂಡು ಕೂತ್ಕೊಂಡ್ರೆ ಲವ್ ಮಾಡಿರೋರು ಬ್ರೇಕ್ ಆಗ್ತಕ್ಕಂಥ ಸಾಧ್ಯತೆ ಅದೇ 5ನೇ ಮನೆ ಮಾಡುತ್ತೆ ನಿಮಗೆ. ಸೆಲೆಕ್ಟಿವ್ ಆಗಿಬಿಡ್ಬೇಕು, ಯಾವ ರೀತಿ ಒಳ್ಳೆ ರೀತಿ, ನಾನು ಬಿಟ್ಕೊಡಲ್ಲ. ಈ ಥರ ಸೆಲೆಕ್ಟಿವ್ ಆದ್ರೆ ಡೆಫಿನೆಟ್ಲಿ ಗಿಫ್ಟು ನಿಮ್ಮ ಮದುವೆ ಜೀವನ. 5ನೇ ಮನೆ ಬ್ಯಾಡ್ ಕಲಿಯುಗದಲ್ಲಿ ಗುಡ್ ಆಗಬೇಕು ಅಂದರೆ ಸೆಲೆಕ್ಟಿವ್ ಆಗಬೇಕು, ಪಾಸಿಟಿವ್. ಅದೇ 5ನೇ ಮನೆ ನೋಡಿ, ಡ್ಯುಯಲ್ ಲವ್ ಮಾಡಿದರು ಮತ್ತೆ ಇನ್ನೊಂದು ಹುಡುಗ ಬಂದರೆ ಓಡೋಗ್ತಕ್ಕಂಥದ್ದು ಇದೇ ಫಿಫ್ತ್ ಹೌಸ್. ಅದಕ್ಕೆ ಸೆಲೆಕ್ಟಿವ್ ಅನ್ನೋದು ಒಳ್ಳೆದ್ರ ಕಡೆ ಇದ್ದರೆ ಆ ಕಡೆ ಈ ಕಡೆ ಹೋಗಲ್ಲ, ಯಾವ ಹುಡುಗ ಬರಲಿ ಹುಡುಗಿ ಬರಲಿ. ಸೆಲೆಕ್ಟಿವ್ ಹೋಯ್ತಾ ಈ ಕಡೆ ಸೆಲೆಕ್ಟಿವ್ ಆದ್ರೆ ಮತ್ತು ಹೋಯ್ತು ಈ ಕಡೆ ಜೀವನ. ಸೊ ಈ ರೀತಿ 5ನೇ ಮನೆ ಡ್ಯುಯಲ್ ಅಂತ ಹೇಳ್ತೀವಿ. ಕಲಿಯುಗದಲ್ಲಿ ಚೆನ್ನಾಗಿ ಆಟಾಡ್ಸಾಕ್ಬಿಡುತ್ತೆ ಮಾತ್ರ. ಕಷ್ಟದ ಮನೆಗಳು ಅಂದರೆ 6ನೇ ಮನೆ, 8ನೇ ಮನೆ, 12ನೇ ಮನೆ ಅಂತ ಹೇಳ್ತೀವಿ. ಆದರೆ ಕಷ್ಟದ ಮನೆ ಹೆಚ್ಚಾಗಿ ಕೊಡ್ತಕ್ಕಂಥದ್ದೆಲ್ಲ ಫಿಫ್ತ್ ಹೌಸೇ. ಏಕೆಂದರೆ ಸಾಕಷ್ಟು ಸಾವಿರಾರು ಜಾತಕ ನೋಡಿದ್ದೀವಲ್ಲ, ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದ್ದೀನಿ. 5ನೇ ಮನೆ ಯಾರಿಗೆ ನಡೆಯುತ್ತೆ, ಅವರೆಲ್ಲ ಖುಷಿಯಾಗಿರಬೇಕು ಅಂತ ಇಷ್ಟಪಡ್ತಾರೆ. ಪ್ರತಿಯೊಂದು ಮೂಮೆಂಟು ಕೂಡ ಪರ್ಫೆಕ್ಟಾಗಿರ್ಬೇಕು ಅವರಿಗೆ, ಒಂದು ಚೂರು ಆ ಕಡೆ ಈ ಕಡೆ ಆಗಂಗಿಲ್ಲ. ಆ ಥರ ಯಾರು ಕಷ್ಟ ಇದೆ ಕಲಿಯುಗದಲ್ಲಿ, ಆ ಥರ ಯಾರಿರ್ತಾರೆ ದುಃಖ ತಪ್ಪಿದ್ದಲ್ಲ. ಎಕ್ಸ್ಪೆಕ್ಟೇಷನ್ ಮೈಂಡ್ ಅಂತ ಹೇಳ್ತೀವಿ, ಸೆಲೆಕ್ಟಿವ್ ಮೈಂಡ್ ಅಂತ ಹೇಳ್ತೀವಿ. ಬಿಟ್ಬಿಡ್ಬೇಕು. ಬಿಟ್ಟಿಲ್ಲ ಅಂದರೆ ಅದು ನಿಮ್ಮನ್ನು ದುಃಖಕ್ಕೆ ಹೀಡ್ ಮಾಡಿ ಕಷ್ಟಗಳನ್ನ ಕೊಡ್ತಕ್ಕಂಥದ್ದು ಇದೇ ಫಿಫ್ತ್ ಹೌಸ್. ಅದ್ರ ಜೊತೆ ನೆಗೆಟಿವ್ ಕಾಂಬಿನೇಷನ್ ಬಂದರೆ ಇನ್ನೂ ವರ್ಸ್ಟು. 6ನೇ ಮನೆ ಸೇರ್ಕೊತ್ತು ವರ್ಸ್ಟ್, 8ನೇ ಮನೆ ಸೇರ್ಕೊತ್ತು ಹೆವಿ ವರ್ಸ್ಟ್, 12 ಸೇರ್ಕೊತ್ತು ಸಿಕ್ಕಾಬಟ್ಟೆ ವರ್ಸ್ಟ್, ಎಲ್ಲ ಸೇರ್ಕೊಂತು ಮುಗೀತು. ಸೊ ಈ ರೀತಿ ಆ ನೆಗೆಟಿವ್ ಕಾಂಬಿನೇಷನ್ ರನ್ ಆದರೂ ಕೂಡ ದಶಾಭುಕ್ತಿಗಳಲ್ಲಿ ಹಿಂಸೆ ಮಾಡುತ್ತೆ. ಪಾಸಿಟಿವ್ ಕಾಂಬಿನೇಷನ್ ಹಿಟ್ಟಾದರೂ ಕೂಡ ಹಿಂಸೆ ಬರುತ್ತೆ. ನೆಗೆಟಿವ್ ಕಾಂಬಿನೇಷನ್ ಆದರೆ ತುಂಬಾ ವರ್ಸ್ಟ್ ಜೀವನನ ಮಾಡಿ ನಿಮಗೆ ಬೋರ್ ಅನಿಸ್ಬಿಡುತ್ತೆ ಜೀವನನ. Fifth house.
ಲವ್ ಮಾಡಿ, ತಪ್ಪಲ್ಲ, ಒಳ್ಳೆದ್ರ ಕಡೆ ಸೆಲೆಕ್ಟಿವ್ ಆಗೋದು ಇಂಪಾರ್ಟೆಂಟ್ ಆಗುತ್ತೆ. ಒಳ್ಳೆದ್ರ ಕಡೆ ನೀವಿಲ್ಲ, ಅದೋ ಗತಿಗೆ ಹೋಗ್ತಕ್ಕಂಥದ್ದು ನಿಮ್ಗೆ ಅದೇ ಐದನೇ ಮನೆ ಬುದ್ಧಿ ಕಲಿಸುತ್ತೆ. ಸೊ ಈ ರೀತಿ ಶಾಸ್ತ್ರದಲ್ಲಿ ನಿಮ್ಗೆ ಹೇಳಿದ್ದಾರೆ. ಒಳ್ಳೆದ್ರ ಕಡೆನೂ ಕರ್ಕೊಂಡು ಹೋಗುತ್ತೆ, ಕೆಟ್ಟದ್ರ ಕಡೆನೂ ಕರ್ಕೊಂಡು ಹೋಗುತ್ತೆ. ಒಳ್ಳೆದ್ರ ಕಡೆ ಇರಿ, ಇಲ್ಲಾಂದರೆ ಗೋವಿಂದ ಜೀವನ. ಸೊ ಈ ರೀತಿ ಒಂದು ಇಂಡಿಕೇಷನ್ ಕೊಡುತ್ತೆ. ಗ್ರಹಗಳ ದೃಷ್ಟಿ ನೋಡ್ಕೊಳ್ಳಿ. ದೃಷ್ಟಿ ಇದ್ದಾಗ, ಕೆಟ್ಟ ದೃಷ್ಟಿ 6, 8, 12 ದೃಷ್ಟಿಗಳಿದ್ದಾಗ ಸಮಸ್ಯೆಗಳು ಬರ್ತಕ್ಕಂಥ ಚಾನ್ಸಸ್ ಜಾಸ್ತಿ. ಅದಿಲ್ಲ ಅಂದರೆ ಪ್ಯೂರಾಗಿರುತ್ತೆ. ಅದ್ರ ಜೊತೆ ದಶಾಭುಕ್ತಿ ಚೆನ್ನಾಗಿರಬೇಕು. ಏನೇ ಇನ್ನೊಂದು ಸೀಕ್ರೆಟ್ ಏನು ಅಂದರೆ, ನಿಮ್ಮ ಜಾತಕ ಕೆಟ್ಟದಾಗಿದೆ ಲವ್ ಮಾಡಿದವ್ರದ್ದು ತೆಗೆದುಬಿಡಿ, ಪಕ್ಕಕ್ಕೆ ಹಾಕಿ. ಒಳ್ಳೇದಿದೆಯಾ ಜಾತಕದಲ್ಲಿ ಅದನ್ನು ತೊಗೊಳ್ಳಿ. ಮದುವೆ ಜೀವನ ಚೆನ್ನಾಗಿಲ್ಲ, ಲವ್ ಮಾಡಿದ್ದೀವಿ, ಇಬ್ಬರದು ಜಾತಕ ಚೆನ್ನಾಗಿಲ್ಲ, ಓಕೆ, ಜಾತಕ ಸೈಡಿಗೆ ಇಟ್ಟು ನಾವು ಚೆನ್ನಾಗಿ ಬಾಳ್ತೀವಿ ಅಂತ ಶಪಥ ಮಾಡಿಕೊಂಡ್ರೆ ಅಲ್ಲೇನೇ ಕೋಪತಾಪ ಬಂದರೂ ಕಂಟ್ರೋಲ್ ಮಾಡಬೇಕು, ತಡ್ಕೋಬೇಕು, ಸಹಿಸ್ಕೋಬೇಕು, ಎಕ್ಸ್ಪೆಕ್ಟೇಷನ್ ಬಿಡಬೇಕು. ಇವೆಲ್ಲ ಯಾರು ಬಿಡ್ತಾರೆ ಜಾತಕ ಚೆನ್ನಾಗಿಲ್ಲ ಅಂದರೂ ಕೂಡ? ನೀವು ಭಗವಂತ ಒಳ್ಳೇದು ಮಾಡೇ ಮಾಡ್ತಾನೆ, ಇದು ಸುಳ್ಳಾಗಲ್ಲ. ಇದು ಭಗವಂತ ಕೊಟ್ಟಿರ್ತಕ್ಕಂಥ ಆಫರ್. ಲವ್ ಮ್ಯಾರೇಜ್ ಆಗೋರಿಗೆ ಇದು ಕಿವಿ ಮಾತು, ಮೈಂಡಲ್ಲಿ ಇಟ್ಕೊಂಬಿಡಿ. ಲವ್ ಮ್ಯಾರೇಜ್ ಆಗೋರು ಜಾತಕ ತೋರ್ಸೋಕೆ ಹೋಗ್ಬಿಡಿ ದಯವಿಟ್ಟು. ಅಲ್ಲ, ತೋರಿಸ್ಕೊಳ್ಳಿ, ತಪ್ಪಲ್ಲ, ಹೆಂಗಿದೆ ಅಂತ ತಿಳ್ಕೊಳ್ಳಿ. ಚೆನ್ನಾಗಿಲ್ಲ ಅಂದಿದ ತಕ್ಷಣ ಬಿಟ್ಬಿಡೋದು ಅದೇನು ಸೊಪ್ಪು ಕೆಟ್ಟಾಯ್ತಾ, ಈ ಸೊಪ್ಪು ಚೆನ್ನಾಗಿಲ್ಲ ಆ ಸೊಪ್ಪು ಚೆನ್ನಾಗಿಲ್ಲ ಅನ್ನೋಕ್ಕೆ. ಲವ್ ಅನ್ನೋದು ಎಮೋಷನ್. ಲವ್ ಮಾಡಿರ್ತೀರ, ಒಳಗೋಗಿರ್ತೀರ, ಇಷ್ಟ ಆಗಿರುತ್ತೆ, ಬಿಟ್ಟಿರೋಕ್ಕಾಗಲ್ಲ. ಆ ಬಿಟ್ಟಿರೋಕ್ಕಾಗಲ್ಲ ಅನ್ನೋ ಸಮಯದಲ್ಲಿ ಹೋಗ್ಬಿಟ್ಟು ಜಾತಕ ತೋರ್ಸೋದಂತೆ. ಹೋಗ್ಬಿಟ್ಟು ಅಲ್ಲಿ ದೋಷ ಅಂತ ಹೇಳ್ತಾರೆ. ಅಯ್ಯೋ ಇವನ್ನ ಲವ್ ಮಾಡಿಬಿಟ್ಟಿದ್ದಾಳೆ ನನ್ನ ಮಗಳು, ಅವನಿಗೆ ಯಾವುದೋ ದೋಷ ಇದೆಯಂತೆ, ಕಿತ್ತಾಕಕ್ಕೆ ನೋಡ್ತಾರೆ ನಿಮ್ಮ ಪೇರೆಂಟ್ಸ್ಗಳು. ಈ ರೀತಿ ಎಲ್ಲ ಸಮಸ್ಯೆ ಬರುತ್ತೆ ಕಲಿಯುಗದಲ್ಲಿ. ಲವ್ ಮ್ಯಾರೇಜ್ ಆಗೋರು ಜಾತಕ ತೋರ್ಸೋಕ್ಕೆ ಹೋಗ್ಬಿಡಿ, ಸುಮ್ಮ ಮ್ಯಾರೇಜ್ ಆಗಿಬಿಡಿ. ಕಷ್ಟನ ಸುಖನೋ ನಿಮ್ಮ ಜಾತಕ ಕೆಟ್ಟದಾಗಿರಲಿ, ಮಾಡ್ಕೊಳ್ಳಿ. ತೋರಿಸ್ಕೊಂಡ್ರ ಕೇಳಿಕೊಂಡು ಸರಿ ಮಾಡ್ಕೊಂಡು ಹೋಗಬೇಕು. ಆ ರೀತಿ ಒಂದು ಕೆಪಾಸಿಟಿ ನಿಮ್ಮಲ್ಲಿರಬೇಕು. ಚೆನ್ನಾಗಿಲ್ಲ ಅಂದಿದ ತಕ್ಷಣ ಲಾಭ ಇಲ್ವಾ ಅಂತ ಬಿಟ್ಬಿಡೋದು, ಅದು ಪ್ರೀತಿ ಅಲ್ಲ, ಅದು ಪ್ರೀತಿ ಅಲ್ಲ ಅದು. ಓಕೆ, ಇಷ್ಟನ್ನು ಮುಗಿಸೋಣ ಲವ್ ಮ್ಯಾರೇಜ್ ಕಾಂಬಿನೇಷನ್ ಬಗ್ಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.